ಮಾರ್ಗಶಿರ ಅಥವಾ ಹೊಸ್ತಿಲ ಹುಣ್ಣಿಮೆ ಶುಭ ಮುಹೂರ್ತ, ಪೂಜೆ ಮುಹೂರ್ತ, ಮಹತ್ವ ಹಾಗೂ ಮಂತ್ರಗಳು. ಪೂರ್ಣಿಮಾ ಅಥವಾ ಹುಣ್ಣಿಮೆ ತಿಥಿಯು ಹಿಂದೂಗಳಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಈ ದಿನದಂದು ಚಂದ್ರನು ತನ್ನದೇ ಆದ ಶಕ್ತಿಯಲ್ಲಿದ್ದಾಗ ಮತ್ತು ಚಂದ್ರನ ದೈವಿಕ ಕಿರಣಗಳು ಭೂಮಿಯ ಮೇಲೆ ಬೀಳುವಾಗ ಈ ದಿನವನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಪ್ರತಿ ತಿಂಗಳು ಬರುವ ಹುಣ್ಣಿಮೆ ತಿಥಿಯು ಅದರದ್ದೇ ಆದ ಪ್ರತ್ಯೇಕವಾದ ಹೆಸರನ್ನು ಹೊಂದಿರುತ್ತದೆ. ಮಾರ್ಗಶೀರ್ಷ ಪೌರ್ಣಿಮೆಯನ್ನು ಹೊಸ್ತಿಲ ಹುಣ್ಣಿಮೆ ಎಂದು ಕರೆಯಲಾಗುವುದು. ಭಗವದ್ಗೀತೆಯಲ್ಲಿ ಮಾರ್ಗಶೀರ್ಷ ಮಾಸಕ್ಕೆ ವಿಶೇಷವಾದ ಪ್ರಾಮುಖ್ಯತೆ ಇದೆ. ಮಾರ್ಗಶೀರ್ಷ ಪೂರ್ಣಿಮಾ ದಿನಾಂಕ ಡಿಸೆಂಬರ್ 4 ಗುರುವಾರ ಮಾರ್ಗಶೀರ್ಷ ಪೂರ್ಣಿಮಾ ತಿಥಿ ಪ್ರಾರಂಭ. ಡಿಸೆಂಬರ್ 5 ಶುಕ್ರವಾರ ಮುಂಜಾನೆ 4:43ರವರೆಗೆ ಹುಣ್ಣಿಮೆ ಇರುತ್ತದೆ. ಮಾರ್ಗಶೀರ್ಷ ಪೂರ್ಣಿಮೆ ದಿನದಂದು ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಶುದ್ಧರಾಗಬೇಕು. ಈ ದಿನ ನಾರಾಯಣನನ್ನು ಪೂಜಿಸುವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇರುವುದರಿಂದ ಭಗವಂತನನ್ನು ಧ್ಯಾನಿಸಿ ಉಪವಾಸ ವ್ರತ ಆಚರಿಸುವುದಾಗಿ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಇವತ್ತು ಮಹಾವಿಷ್ಣುವನ್ನು ಪೂಜೆ ಮಾಡಿ ಈ ಮಂತ್ರವನ್ನು ಪಠಿಸಿ. ಓಂ ನಮೋ ನಾರಾಯಣ ಎಂದು ಹೇಳುವ ಮೂಲಕ ಭಗವಂತನನ್ನು ಆಹ್ವಾನಿಸಿ ಮತ್ತು ನಿಗದಿತ ಆಚರಣೆಗಳ ಪ್ರಕಾರ ಪೂಜಾ ವಿಧಿಗಳನ್ನು ಮಾಡಿ. ಪೂಜೆ ಕೋಣೆಯಲ್ಲಿ ಅಥವಾ ಪೂಜೆ ಮಾಡಲು ಬಯಸುವ ಸ್ಥಳದಲ್ಲಿ ಪೂಜೆ ಪೀಠವನ್ನು ಸಿದ್ಧಗೊಳಿಸಿ. ಅದರ ಮೇಲೆ ನಾರಾಯಣನ ಫೋಟೋ ಅಥವಾ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿ. ಪೂಜಾ ಸ್ಥಳದಲ್ಲಿ ವೇದಿಕೆಯನ್ನು ನಿರ್ಮಿಸಿ ಮತ್ತು ಹವನಕ್ಕಾಗಿ ಅಗ್ನಿಸ್ಪರ್ಶ ಮಾಡಿ. ಹವನ ಮಾಡಿದ ನಂತರ ದೇವರನ್ನು ಧ್ಯಾನಿಸಿ ಮತ್ತು ಭಕ್ತಿಯಿಂದ ಉಪವಾಸವನ್ನು ಮಾಡಿ. ಉಪವಾಸದ ಪ್ರತಿಜ್ಞೆ ತೆಗೆದುಕೊಂಡವರು ದಿನವಿಡೀ ಆಹಾರವನ್ನು ಸೇವಿಸಬಾರದು. ಚಂದ್ರ ಉದಯಿಸಿದಾಗ ಆಚರಣೆಗಳ ಪ್ರಕಾರ ಚಂದ್ರದೇವರನ್ನು ಪೂಜಿಸಿ. ರಾತ್ರಿ ನಾರಾಯಣನ ವಿಗ್ರಹದ ಬಳಿ ಮಲಗಿ. ಉಪವಾಸದ ಮರುದಿನ ನಿರ್ಗತಿಕರಿಗೆ ಅನ್ನ ನೀಡಿ ಮತ್ತು ದಾನ ನೀಡುವ ಮೂಲಕ ಅವರನ್ನು ಗೌರವದಿಂದ ಕಳುಹಿಸಿ.
ಈ ದಿನವನ್ನು ವಿಷ್ಣುವನ್ನು ಪೂಜಿಸಲು ಸಹ ಮೀಸಲಿಡಲಾಗಿದೆ. ಮುಂಜಾನೆಯಿಂದ ಸಂಜೆಯವರೆಗೆ ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಚಂದ್ರದೇವರಿಗೆ ಪ್ರಾರ್ಥನೆ ಸಲ್ಲಿಸಿದ ನಂತರ ಅವರು ತಮ್ಮ ಉಪವಾಸವನ್ನು ಬಿಡುತ್ತಾರೆ. ಈ ಶುಭ ದಿನದಂದು ಓಂ ನಮೋ ಲಕ್ಷ್ಮೀನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ. ಎರಡನೆಯದಾಗಿ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೇ, ಹೇ ನಾಥ ನಾರಾಯಣ ವಾಸುದೇವ ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ. ನಾಲ್ಕನೆಯದಾಗಿ ರಾಮನಾರಾಯಣಂ ಜಾನಕೀವಲ್ಲಭಂ, ಓಂ ಶ್ರೀ ವಿಷ್ಣುವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಎಂದು ಮಂತ್ರವನ್ನು ಪಠಿಸಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.